ನಮ್ಮ ಸಂಘಟನೆಯಿಂದಲೂ ಕಳಸಾ ಭಾಗಕ್ಕೆ ಬರ್ತಾ ಇದ್ದೆ. ಯಾಕಂದ್ರೆ ಮೂಡಿಗೆರೆ ತಾಲೂಕು ಸಂಚಾಲಕನಾಗಿದ್ದೆ ಆಗ. ಆ ಸಂದರ್ಭದಲ್ಲೂ ಸಹ ಈ ಕಳಸಾ ಭಾಗದಲ್ಲಿ ಹತ್ತು ಹಲವಾರು ಸಮಸ್ಯೆಗಳು ಇತ್ತು. ಒಂದು ಕಗ್ನಾಲ್ ತಗೊಂಡ್ರೆ ಅಲ್ಲಿ ಒಂದು ಮೂಲಭೂತ ಸೌಕರ್ಯಗಳೇ ಇರಲಿಲ್ಲ. ರೋಡಿನ ವ್ಯವಸ್ಥೆ ಆಗಿರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಕರೆಂಟ್ ಅಂತೂ ಇರಲೇ ಇಲ್ಲ. ಅಂಥ ಒಂದು ಸಮಸ್ಯೆಗಳನ್ನ ಯಾವುದೇ ಅಧಿಕಾರಿಗಳಿಗೆ ನಾವು ನಮ್ಮ ಮತ್ತೊಂದು ಕೊಟ್ಟಾಗ ಅದು ಏನು ಸಮಸ್ಯೆಗಳು ಬಗೆಹರಿತಿರ್ಲಿಲ್ಲ. ನಾವು ಹೋರಾಟದ ಮೂಲಕವಾಗಿ ಅವಾಗ ಕಗ್ನಾಳಕ್ಕೆ ಇವತ್ತು ಆ ಊರಿಗೆ ರಾಜರತ್ನಮ್ಮವ್ರನ್ನ ಮತ್ತು ಸಂಘಟನೆಯನ್ನು ನೆನಬೇಕಾಗಿದೆ. ಅಂಥ ಒಂದು ಟೈಮ್ನಲ್ಲೂ ಸಹ ನಾನು ಒಂದು ಅಲ್ಲೇ ಉಳಿತಿದ್ವಿ. ಯಾಕಂದರೆ ನಾರಾಯಣವ್ರ ಮನೆಯಲ್ಲೇ ಉಳಿತಿದ್ವಿ. ಅಂಥ ಸಮಸ್ಯೆನ ಬಗೆಹರಿಸ್ಬಿಟ್ಟು ಆ ಊರಿಗೆ ಒಂದು ಸ್ವಲ್ಪ ಸಫಿಷಿಯೆಂಟ್ ಆಗಿ ಈಗ ಇತ್ತೀಚಿನ ದಿನದಲ್ಲಿ ಸಫಿಷಿಯೆಂಟ್ ಆಗಿದೆ. ಅಲ್ಲಿ ಕುಡಿಯೋ ನೀರು, ಬೀದಿ ಲೈಟು ಮತ್ತು ಇರಲಿಕ್ಕೆ ಮನೆ, ವಾಸದ ಮನೆಗಳು, ರೋಡಿನ ವ್ಯವಸ್ಥೆ, ಈ ಥರನೆಲ್ಲ ಮಾಡಿಬಿಟ್ಟು ನಾವು ಅಲ್ಲೊಂದು ಸಮಸ್ಯೆಗಳನ್ನ ಬಗೆಹರಿಸಿದ್ವಿ. ಅದೇ ರೀತಿಯಾಗಿ ಇನ್ನೂ ಹತ್ತು ಹಲವಾರು ಈ ಕಡೆ ಸುಮಾರು ಊರುಗಳಿದ್ದಾವೆ. ಅಲ್ಲೆಲ್ಲ ಸಹ ಸಂಘಟನೆನ ರಾಜರತ್ನಮ್ಮರ ಕಾಲದಲ್ಲಿ ನಾವು ಆ ಊರಿಗೆ, ಯಾಕಂದ್ರೆ ದಲಿತ ಸಂಘಟನೆ ಇದೆ ಅಂತಂದ್ರೆ ರಾಜಕಾರಣಿಗಳು ಅಲ್ಲಿ ಬರುವಾಗ ಎಚ್ಚೆತ್ಕೊಂಡು ಬರ್ತಿದ್ರು. ಅಲ್ಲಿಗೆ ಯಾಕೆ ಏನು ಮಾಡ್ತಿದ್ವು ಅಂತಂದ್ರೆ ಅಲ್ಲಿಯ ಆ ಊರಿಗೆ ಒಂದು ಬೋರ್ಡನ್ನ ಮಾಡಿಬಿಟ್ಟು ಆ ಸಮಿತಿಯನ್ನ ಅಲ್ಲಿ ರಚನೆ ಮಾಡ್ತಿದ್ವಿ. ಪ್ರತಿ ಗ್ರಾಮದಲ್ಲೂ ಸಹ ಸಮಿತಿಯನ್ನು ರಚನೆ ಮಾಡ್ತಿದ್ವಿ ಈ ಕಳಸಾ ಭಾಗದಲ್ಲಿ. ಅವಾಗ ಇಲ್ಲಿ ಹೋಬಳಿ ಆಗಿತ್ತು, ಈಗ ತಾಲೂಕು ಕೇಂದ್ರ ಆಗಿದೆ. ಈ ತಾಲೂಕು ಕೇಂದ್ರ ಆಗಿರೋದ್ರಿಂದ ಇಲ್ಲಿ ಒಂದು ಸಮಿತಿ ಬೇಕಾಗಿದೆ. ಮತ್ತೆ ಈಗ ಹತ್ತು ಹಲವಾರು ವಿಚಾರಗಳು ನಾವು ತಿಳ್ಕೊಬೇಕಂತಂದ್ರೆ ಈಗ ನೋಡಿ, ಇಲ್ಲೇ ಒಂದು ಘಟನೆ ಆಯಿತು. ಈಗ ಸ್ಪಂದಿಸ್ತಕ್ಕಂಥವ್ರು ಯಾರೂ ಇಲ್ಲ. ರಾಜಕಾರಣಿಗಳು ಯಾವುದೇ ಕಾರಣಕ್ಕೂ ಬರಲ್ಲ. ಮತ್ತೆ ಬೇರೆಯವರು ಸಹ ನಮ್ಮ ಜೊತೆ ಕೈ ಜೋಡಿಸೋದಿಲ್ಲ. ದಲಿತ ಸಂಘಟನೆಗೆ ಆ ಶಕ್ತಿ ಇದೆ, ದಲಿತ ಸಂಘಟನೆಗೆ ಆ ಒಂದು ಶಕ್ತಿ ಇದೆ. ನಾವೇನಾರ ಮುಂಚೂಣಿಯಲ್ಲಿ ಹೋಗ್ಬೇಕಂತಂದ್ರೆ ದಲಿತ ಸಂಘಟನೆ ಮೂಲ ಕಾರಣ. ಹಾಗಾಗಿ ನಾವು ಇವಾಗ ಏನಂದ್ರೆ ಅಂಬೇಡ್ಕರ್ ವಾದದಲ್ಲಿ ನಾವು ಈ ಸಂಘಟನೆಗಳು ಕೆಲವೆಲ್ಲ ಕುಂಠಿತವಾಗ್ತಾ ಇದೆ. ಹತ್ತು ಹಲವಾರು ಸಾಲುವ ಸಂಘಟನೆಗಳಿದೆ. ಆಗ ಮೊದಲು ಈಗ ನಾವು ಆ ಜಾತಿ ಈ ಜಾತಿ ಅಂತ ಇರಲಿಲ್ಲ. ಸಂಘಟನೆಗಳು ಉದ್ಭವ ಆಗಿದೆ ದಲಿತ ಸಂಘಟನೆ ಮಾತ್ರ. ಈಗ ಇತ್ತೀಚೆಗೆ ಬೇರೆ ಬೇರೆ ಸಂಘಟನೆಗಳು ಉದ್ಭವ ಆಗಿದೆ. ಆದ್ರೆ ಇರಲಿ, ಒಂದ್ ಕಡೆ ಇರಲಿ, ಅವರವರ ಅಲ್ಲಿ ನಾವು ಸಂಘಟನೆಗಳನ್ನ ಬಲಪಡಿಸಬೇಕಾಗಿದೆ. ಅದು ಕಳಸಾ ಭಾಗದಲ್ಲಿ ಸಂಘಟನೆ ಬೇಕಾಗಿದೆ. ಸಂಘಟನೆ ಮೊದಲು ಇತ್ತು. ಅದಾದ ನಂತರ ನಾನು ದಲಿತ ಸಂಘರ್ಷ ಸಮಿತಿ ಕೃಷ್ಣಪ್ಪ ಬಣದಲ್ಲಿ ತಾಲೂಕು ಸಂಚಾಲಕನಾಗಿ ವರ್ಕ್ ಮಾಡ್ತಾ ಇದ್ದೆ. ನಾನು ಅಲ್ಲಿ ಇಲ್ಲಿ ಕೆಲವು ಟೈಮಲ್ಲಿ ಇಲ್ಲೆಲ್ಲ ಓಡಾಡಿರ್ತಕ್ಕಂಥ ಸ್ಥಳ ನಾನು ಇಲ್ಲೆಲ್ಲ ಓಡಾಡಿದ್ವಿ, ಕುದುರೆಮುಖದವರೆಗೂ ಹೋಗಿ ಬಂದಿದ್ವಿ. ಆಗಿರುವಾಗ ಆವಾಗ ಕೃಷ್ಣ ಹೋಬಳಿ ಸಂಚಾಲಕ ಇದು ಮಾಗಲ್ ಕೃಷ್ಣ ಅವರು, ಅದಕ್ಕೆ ಅವರಿಗೆಲ್ಲ ಫೋನ್ ಮಾಡಿದೆ. ಚಂದ್ರು, ಆಮೇಲೆ ಜನಾರ್ದನ್, ಸುರೇಶು ಇವರೆಲ್ಲ ಇದ್ದಾರೆ ಕಳಸ ಭಾಗದಲ್ಲಿ ಇರ್ತಕ್ಕಂಥ, ಈ ಭಾಗದಲ್ಲಿ ಇರ್ತಕ್ಕಂಥ ಇವರು. ಅವರಲ್ಲಿ ಈಗ ಏನಾಗಿದ್ದಾರೆ ಅಂತಂದ್ರೆ ರಾಜಕೀಯ ಒತ್ತಡ, ರಾಜಕೀಯದಿಂದ ಅವರೆಲ್ಲ ಏನಾಗಿದ್ದಾರೆ ಒಟ್ಟಿ ಸೇರ್ಕೊಂಡು ಈಗ ಸಂಘಟನೆಯನ್ನು ಬಿಟ್ಟು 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 ದೂರ ಮಾಡ್ಕೊಂಡಿದ್ದಾರೆ. ಬಟ್ ಆದ್ರೆ ಒಂದು ಟೈಮಲ್ಲಿ ಗೊತ್ತಾಗುತ್ತೆ ಸಂಘಟನೆ ಯಾಕೆ ಬೇಕು ಅನ್ನೋದು ಗೊತ್ತಾಗುತ್ತೆ. ಕಾರಣ ಇಷ್ಟೇ, ನಾನು ಸಹ ರಾಜಕೀಯದಲ್ಲಿ ಕೆಲಸ ಮಾಡಿಕೊಂಡು ಆ ರಾಜಕೀಯದ ಏನು ನಮ್ಮ ಮೇಲೆ ನಿಂದನೆ ಅಂದ್ರೆ ಕೆಲವೆಲ್ಲ ಒಂಥರ ನಮ್ಮ ಕ್ಯಾಸ್ಟಿಸಮ್, ನಾವೆಲ್ಲ SC STಗಳಾಗಿರೋದ್ರಿಂದ ನಮ್ಮನ್ನ ತುಳಿತಾ ತುಳಿತಾ ಇರ್ತಾರೆ. ಆದ್ರಿಂದ ನಾವು ಅದನ್ನು ಹೊರಬಂದು ನಾವು ಇವತ್ತು ಸಂಘಟನೆ ಒಳಗೆ ಇರತಕ್ಕಂಥದ್ದು. ನಮಗೆ ಸ್ವ ಉದ್ಯೋಗವಾಗಿ ನಂದು ಒಂದು ಆಟೋ ಇದೆ, ಹಾಗಾಗಿ ದುಡಿಮೆ ಮಾಡ್ಕೊಂಡು ಹೋಗ್ತಾ ಇದ್ವಿ. ಆದ್ರೆ ಸಂಘಟನೆ ನನಗೆ ಬೇಕು, ರಾಜಕೀಯ ಬೇಕಿಲ್ಲ. ರಾಜಕೀಯ ಒಂದು ಟೈಮ್ ಬರುತ್ತೆ, ಅದು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಬಟ್ ಆದ್ರೆ ಅದಲ್ಲ ಸಂಘಟನೆ. ನಾವು ಈಗ ಈ ಸಮಯದಿಂದಲೂ ನಾವು ಆ ಸಂಘಟನೆಯನ್ನು ಬಲಪಡಿಸ್ಕೊಂಡು ನಾವೆಲ್ಲರೂ ಸಹ ಒಟ್ಟಿಯಾಗಿ ಸಂಘಟನೆ ಏನಾದ್ರು ಇತ್ತು ಅಂತಂದ್ರೆ ನಮ್ಮ ಕೂಗು ಇಡೀ ರಾಜ್ಯ ಮಟ್ಟಕ್ಕೆ ಕೇಳುತ್ತೆ, ಸೆಂಟ್ರಲ್ ಇದ್ರೊಳಗೆ ಕೇಳುತ್ತೆ. ಕಾರಣ ಇಷ್ಟೇ.
ಸಂಸೆ ಭಾಗದಲ್ಲಿ ಎರಡನೇ ಸಭೆ. ಮೊನ್ನೆ ಕೂಡ ಒಂದು 10-15 ಜನ ಯುವಕರಿದ್ರಿ. ಇವತ್ತು ಯುವಕರು ಕಾಣಿಸ್ತಾ ಇಲ್ಲ, ಜನಸಂಖ್ಯೆ ಕಡಿಮೆ ಇದೆ. ಒಂದು ಎಲ್ರಿಗೂ ಕೂಡ ಎಷ್ಟಾದ್ರೂ ಆಯೋಜನೆ ಮಾಡಿದ್ರಿ ಅಂತೇಳಿ ನಿಮಗೊಂದು ನಮ್ಮ ಜಿಲ್ಲಾ ಸಮಿತಿಯ ಪರವಾಗಿ ಅಭಿನಂದನೆ ಸೂಚಿಸ್ತೇನೆ. ಇವರು ಉಮೇಶ್ ಅವರು ಹೇಳಿದಾಗೆ ಇದ್ರ ಮುಂದಿನ ದಿನದಲ್ಲಾದರೂ ನಾವು ಒಂದು ಸಂಘಟನೆ ಗಟ್ಟಿ ಕಟ್ಟೋಣ ಅಂತ. ಇಲ್ಲಿ ಒಂದು ಅವ್ರು ಹೇಳಿದಾಗೆ ಒಂದು ಬೋರ್ಡ್ ಅಲ್ಲ, ಒಂದು ಕಚೇರಿನೇ ತೆಗಿಬೇಕು. ಇವರು ಮಂಜುನಾಥ್ ಸರ್ ಹೇಳಿದ್ರಲ್ಲ, ಈ ಸಭಾಭವನ ಕಳಸದಲ್ಲಿ ಬೇಕು ಅಂತೇಳಿ, ಅದಕ್ಕೆ ನಾವು ಒತ್ತಡ ಹಾಕಿದ್ದೀವಿ, ಎಲ್ಲ ಆಗಿದೆ. ಬಹುಶಃ ಇಲ್ಲಿ ಸಂಸೆ ಭಾಗದಲ್ಲಿ ತೆಗಿಲೇಬೇಕು, ಅನಿವಾರ್ಯತೆ ಇದೆ, ಹೇಳ್ತೀನಿ ಮುಂದಕ್ಕೆ. ಬಹುಶಃ ನಮಗೆ ಈ ಸಂಘಟನೆ ಇವತ್ತು ಬೇರೆ ಬೇರೆ ಸಂಘಟನೆಗಳು, ಇವತ್ತು ಕೃಷ್ಣಪ್ಪವಾದ, ಅಂಬೇಡ್ಕರ್ ವಾದ, ದಲಿತ ಸಂಘರ್ಷ ಸಮಿತಿ, ಬೇರೆ ಬೇರೆ ಸಂಘಟನೆಗಳು ನಮ್ಮ ರಾಜ್ಯದಲ್ಲಿ ಹೋಳು ಹೋಳಾಗಿ ಕಾರ್ಯಾಚರಿಸ್ತಾ ಇದೆ. ಇದು ಬೇಸರದ ವಿಚಾರ. ಈಗ ಮಂಜುನಾಥ್ ಸರ್ ಹೇಳಿದ್ರು, ಇಲ್ಲಿ ಬೀಜ ಹಾಕಿದ್ವಿ, ಹಾಕ್ಬೇಕು ಇನ್ನು ಅಂತೇಳಿ. ಬೀಜ ಹಾಕಿ ಯಾವಾಗಲೂ ಆಗಿದೆ, ಅದಕ್ಕೆ ನೀರು ಹಾಕಿಲ್ಲ, ಪೋಷಣೆ ಮಾಡಿಲ್ಲ ನಾವು, ಅಲ್ವಾ? ಸಂಘಟನೆಗಳು ಹುಟ್ಟಿರ್ಲಿಲ್ವಾ ಇಲ್ಲಿ? ಇವರು ನಿಮ್ಮ ಯೋಗೀಶ್ ಅವರು ಹೇಳಿದ್ರಲ್ಲ, DC ಅವ್ರನ್ನ ತಡೆದ್ವಿ, ಈ ರಸ್ತೆ ಮಾಡಬೇಕು ಅಂತ ಹೇಳಿದ್ರೆ ಅಧಿಕಾರಿಗಳನ್ನ ತಡೆದಿದ್ವಿ ಅಂತ ಹೇಳಿದ್ರು. ಬಹುಶಃ ಈಗ ಆ ಮಾತನ್ನ ನಮ್ಮ ಈ ಮಾತಾಡ್ತಿರ್ಬೇಕಾದ್ರೆ ಯೋಗೇಶ್ ಅವರು ಹೇಳಿದ್ರು. ಈ ಯೋಗೇಶ್ ಅವ್ರ ಮನೆಗೆ ಅವರೊಬ್ಬ ಮೊದಲು ನಾಯಕರಾಗಿದ್ರು, ದಲಿತ ಸಂಘರ್ಷ ಸಮಿತಿಯಲ್ಲಿ ನಾಯಕರಾಗಿದ್ರು ಅಲ್ವಾ? ಅವಾಗ ಅವ್ರ ಮನೆಗೆ ಇವತ್ತು ಬೆಂಕಿ ಕೊಟ್ಟಿದ್ದಾರೆ. ಆ ಬೆಂಕಿಯನ್ನು ನಂದಿಸೋಕೆ ಯಾರಿಲ್ಲ ಅಲ್ವಾ? ಹಾಗಾದ್ರೆ ಈ ಹೋಳು ತಲೆಗಳು ಎಲ್ಲಿದ್ದಾವೆ ಅಲ್ವಾ? ಕಳಸಾ ಭಾಗದಲ್ಲಿ ಈಗ ಹೇಳಿದ್ರು, ಮಂಜುನಾಥ್ ಸರ್ ಹೇಳಿದ್ರು, ಕೆಲವರೆಲ್ಲ ಹೆಸರು ಹೇಳಿದ್ರು, ನಂಗೆ ಗೊತ್ತಿಲ್ಲ, ಕೃಷ್ಣಪ್ಪ ಅಂತ ಮಾಧು ಅವರೆಲ್ಲ ಹೇಳಿದ್ರು. ನಮಗೆ ಮೊನ್ನೆ ಚರ್ಚೆ ಮಾಡಿದಾಗಲೂ ಕೂಡ ಈ ವಿಚಾರ ಬಂತು. ನಾವು ಯಾವುದಕ್ಕಾದ್ರೂ ಒಂದು ಸಂಘಟನೆ ಸೇರಿದ ಮೇಲೆ ಅದರಲ್ಲಿ ಶಿಸ್ತು ಬದ್ಧತೆ ನಮ್ಮಲ್ಲಿ ಇಲ್ಲ ಅಂತ ಹೇಳಿದ್ರೆ ಸಂಘಟನೆ ವೇಸ್ಟ್ ಅಲ್ವಾ? ನಾವು ಎಷ್ಟೇ ಬೊಗಳೆ ಬಿಡ್ಬೋದು, ನಾವು ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತೇಳಿ ಎಷ್ಟೇ ಬೊಗಳೆ ಬಿಡ್ಬೋದು, ಅದಲ್ಲ ಸಂಘಟನೆ ಕಾರ್ಯಕ್ರಮ ಅದಲ್ಲ. ನಾವು ಅಂಬೇಡ್ಕರ್ ಏನ್ ಹೇಳಿದ್ರು, ನಮ್ಮ ಸಮುದಾಯ ಶೋಷಿತ ಸಮುದಾಯ, ಎಲ್ಲೇ ಅವರಿಗೆ ಅನ್ಯಾಯ ಆದರೂ ಅದ್ರ ಹಿಂದೆ ನಾವು ಇರಬೇಕು.
ಆಶಾ ಮೇಡಮ್ ಅವರು, ಆಮೇಲೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಂಘದ ಸಮಿತಿಯ ಪದಾಧಿಕಾರಿಗಳು, ಇವುಗಳಲ್ಲಿ ಏನು ಹೇಳಬೇಕು ಅಂತ ಹೇಳಿದರೆ ಹೇಳಿದ್ರೆ ಹೇಳಬೇಕಾಗತ್ತೆ ವಿಷಯಗಳು. ಒಗ್ಗಟ್ಟಾಗಿ ಶಾಲೆಗಳು, ಗೌರ್ಮೆಂಟ್ ಶಾಲೆಗಳು ಮುಚ್ಚೋಗ್ತಿದ್ದಾವೆ, ನಮ್ಮ ಮಕ್ಕಳು ವಿದ್ಯೆ ಕಲೀಲಿ. ನನಗೆ ಈಗ ಒಂದು ಅನಿಸ್ತಾ ಇರೋದು, ನಮ್ಮ ಇನ್ನು ಒಂದೊಂದು ಮನೆಯಲ್ಲೂ ಒಂದೊಂದು ಮಗು ಲಾಯರ್ ಆಗಿ LLB ಮಾಡಲಿಲ್ಲ ಅಂದರೆ ಬದುಕಲಿಕ್ಕೆ ಆಗೋದಿಲ್ಲ ಅನ್ನೋಂಥ ಪರಿಸ್ಥಿತಿ ಬಂದಿದೆ. ಅದು ಎಲ್ಲರಿಗೂ ಗೊತ್ತಿದೆ, ನಮಗೆ ಸಾಧ್ಯನೇ ಇಲ್ಲ. LLB ಮಾಡಿ ಲಾಯರ್ ಗಿರಿ ಮಾಡಿ ಕೋರ್ಟಲ್ಲಿ ಕೋರ್ಟ್ ಹಾಕಿ ಲಾಯರ್ ಗಿರಿ ಮಾಡದಿದ್ರೇನು ನಮ್ಮ ಮನೆ ನಮ್ಮ ಹಕ್ಕುಗಳನ್ನು ಉಳಿಸ್ಕೊಳ್ಳಿಕ್ಕಾದ್ರೂ ಅವನಿಗೊಂದು ಕಾನೂನು ಗೊತ್ತಿರಬೇಕು. ಆ ಕಾನೂನು ಎಲ್ಲಿಂದ ಬರಬೇಕು ಅಂತೇಳಿ ನಾವು ಒತ್ತಡ ತರಬೇಕಾದ್ರೆ ಸರ್ಕಾರಕ್ಕೆ ತರಬೇಕು. ಹೇಗೆ 1ನೇ ತರಗತಿಯಿಂದ ಪಠ್ಯಕ್ರಮದಲ್ಲಿ ಈ ಕಾನೂನು ಎಂಬ ಪುಸ್ತಕವನ್ನು ಸೆಕ್ಷನ್ ಅನ್ನು ಅಳವಡಿಸಿ ಅಂತ ಹೇಳಿ. ಅದು ಬರಲಿಲ್ಲ ಅಂದ್ರೆ ಇದು ಖಂಡಿತ ಸಾಧ್ಯ ಇಲ್ಲ ಅನಿಸ್ತಾ ಉಂಟು. ಯಾಕಂತ ಹೇಳಿದ್ರೆ ಉಳ್ಳವರ ದರ್ಬಾರಲ್ಲಿ ಈ ನಮ್ಮ ದಲಿತ ಸಮುದಾಯ ನೊಲಗಿ ನುಜ್ಜಾಗಿ ಹೋಗಿದೆ. ಯಾವ ಕೆಲಸನೂ ಆಗ್ಲಿಕ್ಕೆ ಬಿಡೋದಿಲ್ಲ. ಮೊದಲು ಈ ಕೆಲಸ ಆಗಬೇಕು. ಅದಕ್ಕೆ ನಾವು ಹೆಜ್ಜೆ ಇಡಬೇಕಾದ್ರೆ ಸಂಘಟನೆ ಗಟ್ಟಿ ಆಗಬೇಕು. ಸಂಘಟನೆ ಗಟ್ಟಿ ಆಗ್ಬೇಕಾದ್ರೆ ನಾವೆಲ್ಲ ಒಗ್ಗಟ್ಟಾಗಬೇಕು. ನಮ್ಮ ಸಮಸ್ಯೆಗಳು ಸಾವಿರ ಇರುತ್ತೆ. ಮನೆ ಒಳಗಡೆ ಅಕ್ಕ ತಂಗಿಯರು, ಅಣ್ಣ ತಮ್ಮದಿರು, ಮಾವ, ಅವರು ಇವರು ಸುಮಾರು ಸಮಸ್ಯೆಗಳಿರುತ್ತೆ. ಅದನ್ನೆಲ್ಲ ಮನೆಯಲ್ಲೇ ಇಡಬೇಕು. ಸಂಘದ ಒಳಗೆ ಬರುವಾಗ ನಾವೆಲ್ಲರೂ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಒಂದು ಮನೆಯ ಸದಸ್ಯರಾಗಿ ಇದ್ರೆ ಇದನ್ನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದು ಒಂದು. ಬಾಕಿ ಪೊಲಿಟಿಷಿಯನ್ಗಳಲ್ಲಿ ಕೆಲವು ವಿಷಯಗಳನ್ನ ನಾವು ತಿಳ್ಕೊಂಡಿರ್ತೀವಿ, ಅದರಲ್ಲೇ ಇರ್ತೀವಿ, ಹೋಗ್ತೀವಿ, ಕೇಳ್ತೀವಿ, ಬರ್ತೀವಿ, ಅಲ್ಲಿಗೆ ಬಿಡ್ತೀವಿ. ಸುಮಾರು ಎಲ್ಲ ಒಂದಾಗಿದೆ. ಕಂಪ್ಲೇಂಟ್ ಕೊಟ್ಟ ತಕ್ಷಣ NC ಅಂತ ಕೊಡ್ತಾರೆ. ದಯವಿಟ್ಟು ಈಗ ಬೇರೆ ವಿಷಯ ಎಲ್ಲ ಅವರೆಲ್ಲ ಹೇಳಿದ್ದಾರೆ, ನಾವು ದೊಡ್ಡ ಭಾಷಣಗಾರರಲ್ಲ. ನನ್ನ ಮನಸ್ಸಿಗೆ ಏನು ಅನ್ಸುತ್ತೆ ಅದನ್ನ ಗೊತ್ತಿಲ್ಲದವರಿಗೆ ತಿಳಿಪಡಿಸ್ಬೇಕು ಅನ್ನೋದು. NC ಅಂತ ಕೊಡ್ತಾರೆ. NC ಅಂತ ಕೊಟ್ರೆ ನಾವು ಕೊಟ್ಟಂತ ಅರ್ಜಿಗೆ ದಾಖಲೆ ಏನೂ ಇರೋದಿಲ್ಲ, ರೈಟಿಂಗ್ ಅಲ್ಲಿ ನಾವು ಕೊಟ್ಟಿದ್ದು ಏನೂ ಇರೋದಿಲ್ಲ. ನಾವೇನ್ ಮಾಡ್ಬೇಕು, ಅರ್ಜಿಯನ್ನು ಕೊಟ್ಟ ತಕ್ಷಣ ಅದಕ್ಕೆ ಎಂಡಸ್ಮೆಂಟ್ ಅಂತ ತಗೊಳ್ಬೇಕು. ಒಂದು ಎಷ್ಟು 3 ಪೇಜ್ ಕೊಟ್ಟರು 3 ಪೇಜಿಗೂ ಅವ್ರು ಎಂಡಸ್ಮೆಂಟ್ ಕೊಡ್ಬೇಕು. ಅದನ್ನೇ ಬಿಡ್ತಾರೆ. ಅದು ನಾಳೆ ಅವ್ರಿಗೆ ಕೋರ್ಟಲ್ಲಿ ಅವರಿಗೆ ತೊಂದರೆ ಆಗುತ್ತೆ ಅಂತೇಳಿ ಖಾಲಿ ಒಂದು NC ಕೊಟ್ಬಿಡ್ತಾರೆ. ಅದು ಏನು ನಮಗೆ ಉಪಯೋಗ ಇಲ್ಲ. ಎಂಡಸ್ಮೆಂಟ್ ತಗೊಳ್ಳೇಬೇಕು, ತಗೊಳ್ಳಿಕ್ಕೆ ರೈಟ್ಸ್ ಇದೆ. ನಾವು ಕೊಟ್ಟಂತ ಅರ್ಜಿಗೆ 3 ಪೇಜ್ ಇರ್ಲಿ, 5 ಪೇಜ್ ಇರ್ಲಿ, 10 ಪೇಜ್ ಇರ್ಲಿ, ಅದಕ್ಕೆ ಅವ್ರು 10 ಪೇಜಿಗೂ ಎಂಡಸ್ ರಿಸೀವ್ ಕೊಡ್ಬೇಕು. ಇದು ಎಲ್ಲರ ಗಮನದಲ್ಲಿರ್ಲಿ. ಎಲ್ಲೇ ಏನಾದ್ರೂ ಸಮಸ್ಯೆ ಆದ್ರೂ ಅದನ್ನ ನೀವು ಪಾಲನೆ ಮಾಡಿ. ಮತ್ತೆ ಯಾವ ಇಲಾಖೆಯಲ್ಲಿ ತೊಂದರೆ ಆದ್ರೂ ಸಂಘದ ಅಧ್ಯಕ್ಷರಿಗೆ ಮೊದಲು ತಿಳಿಸಿ, ನಾವು ಇಂಥ ಸಂಘದಲ್ಲಿದ್ದೀವಿ, ಇಂಥ ಸಂಘಟನೆಯಲ್ಲಿ ಇದ್ದೀವಿ ಅಂತೇಳಿ ಪೊಲೀಸ್ನವರಿಗಾಗಲಿ ಯಾವ ಇಲಾಖೆಯವರಿಗಾದ್ರೂ ಮೊದಲು ತಿಳಿಸಿ. ಆಗ್ಲಿಲ್ಲ ಅಂದ್ರೆ ಮತ್ತೆ ಮುಂದಿನ ಕ್ರಮ ಅಧ್ಯಕ್ಷರಿಗೆ ತಿಳಿಸಿ, ಅಧ್ಯಕ್ಷರ ಮುಖಾಂತರ ಮುಂದುವರಿಬೇಕು. ಅವಾಗ ಈ ಅಧಿಕಾರಿಗಳಿಗೆ ಭಯ ಇರುತ್ತೆ.
ಇಲ್ಲೇನು ಭೀಮಾ ಸಹೋದರರೆಲ್ಲರೂ ಇದ್ದಾರೆ, ಎಸ್ಪೆಷಲಿ ABCR ಇಂದ ತುಂಬ ನಮಗೆ ಬೆಂಬಲವನ್ನು ಕೊಟ್ಟರು. ನಾನು ಅನ್ಕೊಳ್ತಾ ಇದ್ದೆ, ಕಳಸ ಭಾಗದಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲಿ ಕೂಡ ನಾನು ಈ ದಸಂಸಾಗ್ ಬರೋಕ್ಕಿಂತ ಮೊದಲು, ದಲಿತ ಸಂಘರ್ಷ ಸಮಿತಿ ಚಳವಳಿ ಏನಿದೆ ಅದಕ್ಕಿಂತ ಬರೋಕ್ಕಿಂತ ಮೊದಲು ಕೆಲವಾರು ಸಂಸ್ಥೆಗಳಲ್ಲಿ ಕೆಲಸ ಮಾಡುವಾಗ ಯಾವುದೇ ರೀತಿಯಾದ ಸ್ಯಾಲ್ರಿ ಇಲ್ಲದೆ ಕೆಲಸ ಮಾಡುವಾಗಲೂ ಕೂಡ ನನಗೆ ತೃಪ್ತಿ ಅನ್ನೋದಿರಲಿಲ್ಲ.
ಪ್ರತಿಯೊಂದು ಮನೆಗಳಿಗೂ ಭೇಟಿ ಮಾಡಿದೀವಿ. ಬಡ ಬಡ ಜನರಿಗೆ ಏನಾದ್ರೂ ಒಂದು ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳಾಗಿರ್ಬೋದು, ಸಾವಿರಾರು ಜನಕ್ಕೆ ಅನುಕೂಲಗಳನ್ನ ಕೊಡ್ಸಿದ್ರು ಕೂಡ ಒಂದು ನೆಮ್ಮದಿ ಅನ್ನೋದು ಇರ್ಲಿಲ್ಲ. ಬಟ್ ದಲಿತ ಸಂಘರ್ಷ ಸಮಿತಿ ಇದಕ್ಕೆ ಯಾವಾಗ ಸೆಲೆಕ್ಟ್ ಮಾಡ್ಕೊಂಡ್ರು 2022, 2023ರಲ್ಲಿ, ಅವತ್ತು ನಮಗೆ ಬ್ಲಾಂಕ್, ಹಿಂದೆ ಏನ್ ವರ್ಕ್ ಮಾಡಿದೀವಿ, ಬಟ್ ಇದಕ್ಕೆ ಬಂದಾಗ ಅಜಗಜಾಂತರ ವ್ಯತ್ಯಾಸ ಇದೆ. ಯಾಕಂದ್ರೆ ಪ್ರತಿದಿನಾನು ಕೂಡ ಯಾವುದೇ ಮೂಲೆಯಲ್ಲಿ ಹೋದ್ರು ಫಸ್ಟ್ ಬರೀ ಯೋಜನೆಗಳು ಈ ಜನಗಳಿಗೆ ಏನ್ ತಲುಪಿಸ್ಬೋದು ಅದಷ್ಟೇ ನಮ್ಮ ಮೈಂಡ್ ಸೆಟ್ ಅಲ್ಲಿ ಇರ್ತಾ ಇತ್ತು. ಬಟ್ ದಲಿತ ಚಳವಳಿಗೆ ಬಂದ್ಮೇಲೆ ನನಗೆ ಅನಿಸ್ತು, ಇಲ್ಲ, ನನ್ನ ಜನಗಳು ಇನ್ನೂ ಕೂಡ ನೋವಲ್ಲಿದ್ದಾರೆ. ಯಾವ ರೀತಿ ನೋವಲ್ಲಿದ್ದಾರೆ ಅಂದ್ರೆ, ಬರೀ 50 ರೂಪಾಯಿಗೋಸ್ಕರ ಒಂದ್ ಕೇಸ್ ಹಾಕ್ತಾರೆ ದಲಿತ ಹುಡುಗನ ಮೇಲೆ. ನನ್ ಮೊನ್ನೆ ಅದು ಕೂಡ ಲೇಖನ ಬರ್ದಿದ್ದೆ, ನೋಡಿದ್ರೆ ಅನ್ಸುತ್ತೆ. ಬರೀ 50 ರೂಪಾಯಿ ಕದ್ದ ಅಂತ ಹೇಳ್ಬಿಟ್ಟು ದಲಿತ ಹುಡುಗ ಆಗಿರೋ ಕಾರಣಕ್ಕೆ ಅವನ ಮೇಲೆ ಕೇಸ್ ಮಾಡ್ತಾರೆ. 50,000ದ ಶ್ಯೂರಿಟಿ ಬಾಂಡ್ ಕೊಡಿ ಅಂತ ಹೇಳ್ಬಿಟ್ಟು ತಹಶೀಲ್ದಾರ್ ಅವರು ಶೋಕಾಸ್ ನೋಟಿಸ್ ಕಳಿಸ್ತಾರೆ. ಅಂತ ಒಂದು ಶೋಚನೀಯ ಸ್ಥಿತಿಯಲ್ಲಿ ನಮ್ಮ ಕಳಸ ಇವತ್ತಿದೆ. ಅದರಿಂದ ನಾವು ಹೊರಗಡೆ ಬರ್ಬೇಕು ಅಂದ್ರೆ, ಮತ್ತೆ ರೀಸೆಂಟ್ ಆಗಿ ಆಗಿದ್ದು ಇದೇ ಗ್ರಾಮದಲ್ಲೇ ಆಯ್ತು, ನಾಗೇಶ್ ಅವ್ರ ವಿಚಾರದಲ್ಲಿ. ಪೊಲೀಸ್ ಪೇದೆ ಕಾನೂನನ್ನ ರಕ್ಷಣೆ ಮಾಡ್ಬೇಕಾಗಿರ್ತಕ್ಕಂಥ ವ್ಯಕ್ತಿ ಆ ಹುಡುಗನ್ನ ಅಮಾನವೀಯವಾಗಿ ನಡೆಸ್ಕೊಂಡು ಹೊಡಿತಾರೆ. ಬೂಟ್ ಕಾಲಲ್ಲಿ ಹೊಡೆದು ಆ ಕಣ್ಣು ಕೂಡ ಏನ್ ಗಾಯ ತರ ಆಗಿತ್ತು, ಬ್ಲಡ್ ಎಲ್ಲ ಕ್ಲಾಟ್ ಆಗಿತ್ತು. ಇವತ್ತಿಗೂ ಕೂಡ ಯಾರಾದ್ರೂ ನೋಡಿದ್ರೆ ಅದನ್ನ ಯಾರ ಮನ್ಸಲ್ಲಿ ಕಲಕದೆ ಇರಲ್ಲ. ಅಂತ ಪರಿಸ್ಥಿತಿ ಇವತ್ತಿಗೂ ಕೂಡ ಇದೆ ಅಂದ್ರೆ ನಾವೆಲ್ಲೋ ಎಲ್ಲೋ ಎಡವುತ್ತಾ ಇದೀವಿ. ನಮ್ಮ ದಲಿತ ಸಮುದಾಯಗಳು ಏನಾಗ್ತಿದೆ, SC ST OBCಗಳಂತ ವಿವಿಧ ಜಾತಿವಾರು ಸಂಘಟನೆಗಳ ಮಾಡ್ಕೊಂಡು ಚದರಿ ಹೋಗ್ತಾ ಇದೀವಿ. ಅದು ಏನಾಗ್ತಿದೆ, ಪ್ಲಸ್ ಪಾಯಿಂಟ್ ಆಗ್ತಿದೆ ಉಳ್ಳವರಿಗೆ. ಈ ಸವರ್ಣೀಯರು ಏನಿದ್ದಾರೆ, ಮನುವಾದಿಗಳು ಏನಿದ್ದಾರೆ, BJP RSS ಅವರ ಪೋಷಣೆಯಲ್ಲಿ ಏನ್ ಬೆಳೀತಾ ಇದ್ದಾರೆ, ಅವ್ರಿಗೆಲ್ಲ ಏನಾಗ್ತಾ ಇದೆ ಅಂದ್ರೆ ನಾವೆಲ್ಲ ನಾವು ಚದುರ್ತಕ್ಕಂಥದ್ದೇ. ನಾನು DSS ಆ ಬಣ, ನಾನು DSS ಈ ಬಣ, ನಾನು ಅಸಲರ ಸಂಘ ಮಾಡ್ಕೊಳ್ತೀನಿ, ನಾನು ವಾಲ್ಮೀಕಿ ಸಂಘ ಮಾಡ್ಕೊಳ್ತೀನಿ, ನಾನು ಕುರುಬ ಸಂಘ ಮಾಡ್ಕೊಳ್ತೀನಿ. ಆ ರೀತಿ ಮಾಡ್ಕೊಂಡು ಮಾಡ್ಕೊಂಡು ಏನಾಗ್ತಿದೆ, ನಾವು ಚದುರ್ತಾ ಇದೀವಿ. ಅದು ಅವ್ರಿಗೆ ಏನಾಗ್ತಿದೆ, ಮನುವಾದಿಗಳಿಗೆ ನಮ್ಮನ್ನ ಆಳ್ಲಿಕ್ಕೆ ಈಸಿ ಆಗ್ತಿದೆ. ಬಟ್ ಒಗ್ಗಟ್ಟಲ್ಲಿ ನಾವೆಲ್ಲರೂ ಸೇರಿ ಬಂದಾಗ SC ST OBCಗಳೆಲ್ಲರೂ ಒಗ್ಗಟ್ಟಾಗಿ ದಲಿತ ಸಂಘರ್ಷ ಸಮಿತಿ ಅಂತ ಹೆಮ್ಮರದ ಕೆಳಗಡೆ ನಾವು ಆಶ್ರಯನ ಪಡ್ಕೊಂಡಾಗ ಖಂಡಿತವಾಗಿಯೂ ಈ ಜಾತಿ ಅಸಮಾನತೆ ಏನಿದೆ, ಜಾತಿ ತಾರತಮ್ಯ ಏನಿದೆ, ಅದೆಲ್ಲದಕ್ಕೂ ಕೂಡ ಅಂತ್ಯ ಹಾಡ್ಬೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಇನ್ನೊಂದು ಆಯ್ತು ಮೇಡಮ್, ಜಾತಿ ಆಯ್ತು, ಜಾತಿ ತಾರತಮ್ಯ ಆಯ್ತು, ಅದ್ರ ಬಗ್ಗೆ ಎಲ್ಲರೂ ಒಗ್ಗಟ್ಟಾಗೋಣ, ಓಕೆ, what next? ಕುತ್ಕೊಂಡು ತಿಂಗ್ಳಿಗೊಂದು ಮೀಟಿಂಗ್ ಮಾಡಿದ್ರೆ ಸಂಘಟನೆ ಸಕ್ಸಸ್ ಆಗುತ್ತಾ? ಮಾತಾಡ್ಬೇಕು. ತಿಂಗ್ಳಿಗೊಂದ್ಸರಿನೋ ವಾರಕ್ಕೊಂದ್ಸರಿನೋ ಕುತ್ಕೊಂಡು ಮೀಟಿಂಗ್ ಮಾಡಿದ್ರೆ ಸಮಸ್ಯೆ ಬಗೆಹರಿಯುತ್ತಾ?
ಇಲ್ಲ ಇಲ್ಲ.
ಏನ್ ಮಾಡ್ಬೇಕು?
ಒಗ್ಗಟ್ಟಾಗಿ.
ಒಗ್ಗಟ್ಟಾಗ್ತೀವಿ. ಇವಾಗ ಇವತ್ತು ಬಂದಿರೋದು ಒಗ್ಗಟ್ಟಾಗಿಲ್ಲ. ಇದು ಯೂಸ್ಫುಲ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ಅದ್ರದೇ ಆದಂತ ಕೆಲವೊಂದು ತರಬೇತಿಗಳಿರುತ್ತೆ. ನೀವು ಯಾವ ರೀತಿಯಾಗಿ RTI ಆಗಿರ್ಬೋದು, RTIನ ಸಮರ್ಪಕವಾಗಿ ಹೇಗೆ ಬಳಸ್ಕೊಳ್ಬೋದು. ಫಾರ್ ಎಕ್ಸಾಂಪಲ್, ಈಗ ನಿಮ್ಮ ಪಂಚಾಯತಿಯಲ್ಲೇ ಏನ್ ಕೆಲಸ ಮಾಡಿದ್ದಾರೆ, ಎಷ್ಟೆಲ್ಲ ಖರ್ಚಾಗಿದೆ ನಿಮಗೆ ಗೊತ್ತಿದ್ಯಾ? ಯಾವ್ಯಾವ ಯೋಜನೆಗೆ ಏನೆಲ್ಲ ಬಂದಿದೆ ಗೊತ್ತಿಲ್ಲ. ಬಟ್ ನೀವು ನೇರವಾಗಿ ಹೋಗ್ಬಿಟ್ಟು ನಾನು ಸಂಘಟನೆಯಲ್ಲಿ ಇದನ್ ಕಣ್ರಿ ಕೊಡ್ರಿ ಅಂದ್ರೆ ಕೊಡ್ತಾರಾ? ಕೊಡಲ್ಲ. RTI ಕಾಯ್ದೆ 2005 ಏನಿದೆ, ಆ RTI ಕಾಯ್ದೆ ಮುಖಾಂತರ ಪ್ರತಿಯೊಬ್ರು ಕೂಡ ಸಾರ್ವಜನಿಕರು ಸಾರ್ವಜನಿಕ ಮಾಹಿತಿಯನ್ನ ನಾವು ಸುಲಭವಾಗಿ ಪಡ್ಕೊಳ್ಬಹುದು. ಅದ್ರ ಬಗ್ಗೆ ನಾವು ಮಾಹಿತಿಗಳನ್ನ ತಗೊಳ್ಳೋದಾಗಿರ್ಬೋದು, ಕ್ವಶನ್ಸ್ಗಳು. ನಾವು ಇವಾಗ ಇಲ್ಲಿ ಬಂದು ಕುತ್ಕೊಂಡ ತಕ್ಷಣ ಕೈ ಕೊಟ್ಕೊಂಡು ಕುತ್ಕೊಂಡ್ರೆ ಇವ್ರು ಯಾರೋ ಬಂದಿರೋರ್ದು ದೊಡ್ಡವ್ರ ತರ ನೋಡ್ಬಿಟ್ಟು ನೀವು ಸುಮ್ಮನೆ ಸ್ಟೂಡೆಂಟ್ಸ್ಗಳ ತರ ಕುತ್ಕೊಂಡ್ರೆ ಆಗಲ್ಲ. ನಿಮ್ಮಲ್ಲಿ ಬರ್ತಕ್ಕಂಥ ಕ್ವಶನ್ಗಳನ್ನ ಚರ್ಚೆ ಆಗ್ಬೇಕು, ಆರೋಗ್ಯಕರವಾಗಿ ಚರ್ಚೆ ಇರಬೇಕು. ಚರ್ಚೆ ಇದ್ದಾಗ ಮಾತ್ರ ನಿಮ್ಮಲ್ಲಿ ಏನ್ ನೆಗೆಟಿವಿಟಿ ಇದೆ ಅಥವಾ ನಮ್ಮಲ್ಲಿ ಏನ್ ನೆಗೆಟಿವ್ ಇದೆ ಒಬ್ರಿಗೊಬ್ರು ಚರ್ಚೆ ಮಾಡ್ತಾ ಕಲಿತಾ ಹೋಗ್ಬೋದು.
ಮತ್ತೆ ಈ ವಿಷಯ ಏನು ಹೇಳ್ಬೇಕಂತ ಬಂದಿದ್ದೀನಿ ಅಂದರೆ, ಒಂದ್ಸಲ ಇಲ್ಲಿ ನನ್ನ ಅಣ್ಣಂದೆ ನಾಗೇಶ್ ಒಂದು ಗಲಾಟೆ ಆದಾಗ ರಾತ್ರಿ 10:30ಗೆನ ಗಲಾಟೆ ಆಗುತ್ತೆ. ಬೆಳಿಗ್ಗೆವರೆಗೂ ಎಲ್ಲರೂ ಮನೆಗೆ ಹೋಗಿ ಎಬ್ಸಿದ್ರು, ಯಾರೂ ಹೇಳಲಿಲ್ಲ. ನನಗೆ ಲಾಸ್ಟ್ ನನಗೆ ಫೋನ್ ಮಾಡಿದಾನೆ, ನನಗೂ ಗೊತ್ತಿಲ್ಲ ಫೋನ್ ಬಂದಿರೋದು. ಬೆಳಿಗ್ಗೆ ಎದ್ದು ನೋಡ್ತೀನಿ ಫೋನ್ ಬಂದಿತ್ತು, ವಾಪಸ್ ಮಾಡಿದೆ. ಏನಂತ ಕೇಳಿದಾಗ ನನ್ನ ಆಸ್ಪತ್ರೆ ನನ್ನ ತಮ್ಮನೇ ಮಹೇಶನೇ ಹೇಳ್ದ, ಅಕ್ಕ ಆಸ್ಪತ್ರೆ ಕರ್ಕೊ ಬರ್ತಿದ್ದೀನಿ ಕಳ್ಸಪ್ಪ ನನ್ನೊಟ್ಟಿಗೆ ಅಂತಂದ. ಅಲ್ಲಿಗೆ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ಡಾಕ್ಟ್ರ್ ಇಲ್ಲ. ಎಲ್ಲರನ್ನು ಕೇಳಿದ್ರು, ಡಾಕ್ಟ್ರ್ ಇದ್ದಾರಾ ಡಾಕ್ಟ್ರ್ ಇದ್ದಾರಾ? ಇಲ್ಲ ಡಾಕ್ಟ್ರ್ ಇಲ್ಲ. ನರ್ಸ್ಗಳನ್ನು ಕೇಳಿದ್ರು, ಸರ್ ನಿಮಗೆ ಟ್ರೀಟ್ಮೆಂಟ್ ಆಗಬೇಕು, ಇಲ್ಲಿ ಡಾಕ್ಟ್ರೇ ಇಲ್ಲ, ನಾವೇನು ಮಾಡೋದು ಅಂತ ಕೇಳಿದ್ರು. ಅವಾಗ ಮಹೇಶ್ ಒಂದು ಮಾತು ಹೇಳ್ತಾನೆ, ಇಷ್ಟು ದೊಡ್ಡ ಆಸ್ಪತ್ರೆ ಕಟ್ಟಿದ್ದೀರಾ, ಡಾಕ್ಟ್ರ್ ಇಲ್ಲ ಅಂತೀರಾ, ಇಷ್ಟು ಎಮರ್ಜೆನ್ಸಿ ಅವನಿಗೆ ತುಂಬ ಪೆಟ್ಟಾಗಿದೆ, ಡಾಕ್ಟ್ರ್ ಇಲ್ಲ ಅಂತ ಹೇಳ್ತೀರಾ ಅಂತ ಸಿಟ್ಟಲ್ಲಿ ಕರ್ಕೊಂಡು ಬರ್ತಾನೆ. ಕರ್ಕೊಂಡು ಬಂದು ನಮಗೆ ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ನಾವೇನು ಬಾಣೆಹೊಳೆಗೆ ಹೋಗೋಣ, ಕರ್ಕೊಂಡು ಹೋಗೋಣ, ಅಲ್ಲಿ ಡಾಕ್ಟ್ರ್ ಇರ್ತಾರೆ ಅಂತ ಯೋಚನೆ ಮಾಡಿ ಅಲ್ಲಿ ಕರ್ಕೊಂಡು ಹೋಗೋ ನಿರ್ಧಾರ ಮಾಡ್ತೀವಿ. ಅಲ್ಲಿ ಕೇಳುವಾಗ ಅಲ್ಲೂ ಡಾಕ್ಟ್ರ್ ಇಲ್ಲ ಅಂತ ಹೇಳ್ತಾರೆ. ಲಾಸ್ಟಿಗೆ ಇನ್ನೇನು ಮಾಡೋದು, ಚಿಕ್ಕಮಂಗ್ಳೂರಿಗೆ ಕರ್ಕೊಂಡು ಹೋದ್ರು. ಅಲ್ಲಿ ಹೋಗಿ ಅಡ್ಮಿಟ್ ಮಾಡೋದಂತ ಹೇಳಿ, ಗೌರ್ಮೆಂಟ್ಗೆ ಹೋಗಿ ಅಡ್ಮಿಟ್ ಮಾಡೋದಂತ. ದುಡ್ಡು ಬೇರೆ ಇಲ್ಲ, ಬೇರೆ ಆಸ್ಪತ್ರೆ ಕರ್ಕೊಂಡು ಹೋಗೋಣ ದುಡ್ಡಿಲ್ಲ, ನಮಗೆ ಗೌರ್ಮೆಂಟ್ಗೆ ಕರ್ಕೊಂಡು ಹೋಗ್ಬೇಕು. ಎಲ್ಲಿ ನೋಡಿದ್ರು ಡಾಕ್ಟ್ರ್ ಇಲ್ಲ. ಚಿಕ್ಕಮಂಗ್ಳೂರಿಗೆ ಹೋಗ್ತೀವಿ. ಚಿಕ್ಕಮಂಗ್ಳೂರಿಗೆ ಹೋದಾಗ ಅಲ್ಲಿ ಏನು ಅಲ್ಲಿ ಹೋಗ್ತಾರೆ, ನಮಗೆ ವಿಜಯಣ್ಣ ಒಬ್ರು ಕಾಯ್ತಾ ಇರ್ತಾರೆ. ನಾವು ಏನು ಫೋನ್ ಮಾಡಿ ನಮ್ಮ ರಾಘಣ್ಣನು ವಿಜಯಣ್ಣನು ಇಲ್ಲಿ ಆಗಿರೋ ಘಟನೆ ಬಗ್ಗೆ ತಿಳ್ಕೊಂಡು ನೀವು ಇಂತಲ್ಲಿಗೆ ಕರ್ಕೊಂಡೋಗಿ ಅಂತ ಹೇಳಿ, ವಿಜಯಣ್ಣ ನಾನು ಚಿಕ್ಕಮಂಗ್ಳೂರಲ್ಲೇ ಇದ್ದೀನಿ, ನೀವು ಇಲ್ಲಿಗೆ ಬಂದ್ಬಿಡಿ ಅಂತ ಕರೆದಾಗ ನಾವು ಅಲ್ಲಿಗೆ ಹೋಗ್ತೀವಿ. ರಾಘಣ್ಣನ್ ತುಂಬ ಸಪೋರ್ಟ್ ಮಾಡಿದ್ದಾರೆ ನಮಗೆ. ಅವಾಗ ಸಂಘಟನೆ, ಸಂಘ, ಇದು ಯಾವ ಸಂಘ ಏನಂತ ಮಾಡಿದ್ರು ನಮಗೆ ಯಾರಿಗೂ ಗೊತ್ತೇ ಇಲ್ಲ. ಏನು ಆಮೇಲೆ ಸತೀಶಣ್ಣ ಅವರೆಲ್ಲ ಬಂದ್ಬಿಟ್ಟು ಸಂಘ ಮಾಡಿದ್ರು, ನಮ್ಮನ್ನು ಕರೀಲಿಲ್ಲ. ನಮಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ. ಏನು ಅಂಬೇಡ್ಕರ್ದಂತ ಇದು ಬೋರ್ಡ್ ಮಾಡಿಸಿ ಹಾಕಿದ್ರಲ್ಲ, ಅದನ್ನು ನೋಡಿದೀವಿ, ಹೋಗ್ತಾ ಬರ್ತಾ ನೋಡ್ತೀವಿ, ಏನು ಅದ್ರ ಬಗ್ಗೆ ಏನಂತ ಗೊತ್ತಿಲ್ಲ, ನಮಗೆ ಹೇಳೋರಿಲ್ಲ. ನಾವು ಅದಕ್ಕೆ ನಾವು ಸುಮ್ಮನೆ ಇದ್ವು. ಮೊನ್ನೆ ಯಾವಾಗ ನಮ್ಮ ಅಣ್ಣನ ಬಂದು ಕೇಳ್ತಾರೆ, ಅವಾಗ ನಾವು ಮುಂದೆ ಬರಲೇಬೇಕಾಯ್ತು. ನಾನು ನಿಮ್ಮ ಎಲ್ಲರ ಹತ್ರ ಕೇಳ್ಕೊಳ್ಳೋದು ಇಷ್ಟೇ, ಇವತ್ತು ನಮ್ಮ ಅಣ್ಣಂಗಾಗಿದೆ, ನಾಳೆ ಇನ್ನೂ ನಿಮ್ಮ ಅಣ್ಣ ತಮ್ಮದಿರಾಗಲಿ, ನಿಮ್ಮ ಮಕ್ಕಳಾಗಲಿ, ಎಲ್ರಿಗೂ ಹೇಳ್ತಾ ಇರ್ತೀನಿ. ನಾನು ಇಲ್ಲಿ ಹೇಳೋದಂತಲ್ಲ, ನಾನು ಫೋನಲ್ಲಿ ಫೋನ್ ಮಾಡಿದಾಗ ಎಲ್ರಿಗೂ ಹೇಳ್ತಾ ಇರ್ತೀನಿ, ಮೀಟಿಂಗ್ ಬನ್ನಿ, ನಾನು ತುಂಬ ಜನ ಕರೆದೆ, ಮೀಟಿಂಗ್ ಬನ್ನಿ, ಇವತ್ತು ನಮ್ಮ ಅಣ್ಣನಿಗೆ, ನಾಳೆ ನಿಮ್ಮ ಮನೇಲೂ ಆಗ್ಬೋದು, ನಾವು ಹಿಂಜರಿಬಾರ್ದು, ಇದಕ್ಕೆ ಹೋಗೋಣ, ಮುಂದೋಗೋಣ, ಏನಾಗುತ್ತಾ ಆಗಲಿ ಅಂತ ಹೇಳಿದಾಗ ಅವರೆಲ್ಲ ಹೇಳ್ತಾರೆ ಬರ್ತೀವಿ ಬರ್ತೀವಿ ಅಂದಿದ್ರು, ಯಾರೂ ಬರಲಿಲ್ಲ. ಆಮೇಲೆ ವಿಜಯಣ್ಣ ಒಂದೆರಡು ಸಲ ಫೋನ್ ಮಾಡಿದೆ, ಅಣ್ಣ ಈ ಥರ ಆಗಿದೆ ಅಣ್ಣ, ಒಂದು ಫೋನ್ ಆದರೂ ತೆಗೀರಿ ಅಣ್ಣ ಅಂತಂದೆ. ಅವಾಗ ರಾಘಣ್ಣ ರೆಸ್ಪಾನ್ಸ್ ಮಾಡಿದ್ರು. ವಿಜಯಣ್ಣಂಗೆ ಅದಕ್ಕೆ ಇವತ್ತು ಹೇಳ್ತಾ ಇರೋದು ನಾನು, ಒಂದು ಫೋನ್ ತೆಗೀರಿ ಅಣ್ಣ ಯಾವಾಗಲೂ ಅಷ್ಟೇ. ನಾವು ಬೇರೆ ನನ್ನ ಅಣ್ಣನ ಹತ್ರ ಹೋಗಿ ಕೇಳ್ತಾರೆ, ಏನಾಯ್ತಪ್ಪ ಯಾವ ಊರಿಂದ ಬಂದಿದ್ದೀನಿ ಅಂತ. ಅದಕ್ಕೆ ಅವನ್ನೆಲ್ಲ ಹೇಳ್ತಾನೆ, ಎಲ್ಲ ಬಾಯಿ ಬಿಟ್ಟು ಹೇಳ್ತಾನೆ, ಈ ಥರ ಈ ಥರ ಆಯ್ತು ಸರ್ ಅಂತ. ನಾನು ಲಾಸ್ಟಿಗೆ ಹೋದೆ, ನಾನು ಅಲ್ಲಿಂದ ಎದ್ದು ಬಂದೆ ನನ್ನ ಹತ್ರ, ನಾನು ಹೊರಗೆ ಬಂದ್ಬಿಟ್ಟು ನನ್ನ ಹತ್ರ ಬಂದು ಕೇಳಿದೆ, ಅವರು ನನಗೆ ಡೌಟ್ ಆಗಿದೆ, ಇವ್ರು ಯಾಕೆ ನನ್ನ ಹತ್ರನೂ ಕೇಳ್ತಾರೆ ಅವ್ರ ಹತ್ರನೂ ಕೇಳ್ತಾರೆ, ಏನಿರ್ಬೋದು ಅಂತ ಕೇಳಿದಾಗ ಪೊಲೀಸ್ನವನೇ ಬಂದ್ಬಿಟ್ಟು ನಿಮ್ಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ಕೊಡ್ತೀವಿ, ಕೇಸ್ ತೆಗೀರಿ, ಕೇಸ್ ಹಾಕೋದಕ್ಕೆ ಹೋಗ್ಬೇಡಿ, ಅವನಿಗೆ ಏನು ಪನಿಷ್ಮೆಂಟ್ ಕೊಡ್ತೀವಿ, ಯಾರಿಗೆ ಅವನು ಸಿದ್ದೇಶನ್ನು ಕಾನ್ಸ್ಟೇಬಲ್ ನಾವು ಪನಿಷ್ಮೆಂಟ್ ಏನು ಸರ್ ಇವರು ಪನಿಷ್ಮೆಂಟ್ ಕೊಡೋಕೆ ಸಾಧ್ಯ ಇವರಿಗೆ? ಏನು ಕೊಡ್ತಾರೆ? ಒಂದು 4 ದಿನ ಕೆಲಸದಿಂದ ತೆಗಿತಾರೆ, ಇನ್ನೊಂದು ಕಡೆ ಹಾಕ್ತಾರೆ.
ಏನಿಲ್ಲ, ಒಂದ್ 3 ತಿಂಗಳು ಸಸ್ಪೆಂಡ್ ಇಡ್ತಾರೆ, ಅಲ್ಲಿ ಮುಗೀತು ಅವ್ರ ಕೆಲಸ ಅಷ್ಟೇ.
ಆದ್ರೆ ನಾನು ಎಲ್ರಿಗೂ ಹೇಳೋದು ಇಷ್ಟೇ, ನಾವೆಲ್ಲ ಕರೆಕ್ಟಾಗಿ ಒಗ್ಗಟ್ಟಾಗಿದ್ದಿದ್ರೆ ಅವತ್ತು ಅವ್ರ ಕೆಲಸ ಅವತ್ತೇ ತೆಗಿಬೋದಿತ್ತು, ಅವತ್ತೇ ಅವನ್ನ ಅಲ್ಲಿಂದ ಕೆಳಗೆ ಇಳಿಸ್ಬೋದಿತ್ತು.
ದಯವಿಟ್ಟು ವಜಾಗೊಳಿಸಿದ್ರೆ ಗೊತ್ತಾಗುತ್ತೆ, ವಜಾಗೊಳಿಸ್ಬೇಕು.
ಅವತ್ತು ಮತ್ತೊಂದು ಹುಡುಗ ಇವ್ರ ಸೈಡಿಂದ ಕೆಳಗಿದ್ದೊಂದು ಹುಡುಗನ ಇಲ್ಲೇ ಸರ್ ಅಂಗಡಿಯಲ್ಲಿ ಅವನು ರೇಷನ್ ತರ್ಲಿಕ್ಕೆ ಹೋಗಿದ್ದು, ಪಾಪದ ಹುಡುಗ. ಒಬ್ರು ಮೊಬೈಲು ಇದೇ ಮೇಲೆ ಇಲ್ಲೊಂದು ಜೈನ್ ಸರ್ ಮನೆ ಇದೆ, ಪ್ರಶಾಂತ್ ಅಂತ ನಾನು, ಅವ್ರದ್ದು ಮೊಬೈಲು ಎಲ್ಲೋ ಇಟ್ಕೊಂಡು ಆ ಹುಡುಗ ರೇಷನ್ ತರಕ್ ಹೋಗಿದ್ದು, ಹುಡುಗ ಕದ್ದಿದ್ದಾನೆ ಅಂತ ಹೇಳಿ ಹಿಗ್ಗಾ ಮುಗ್ಗ ಕರ್ಕೊಂಡ್ ಬಂದು ಹೋದ್ರು ಸರ್. ಇಲ್ಲಿ ಜೀಪಲ್ಲಿ ಹಾಕೊಂಡು ಪೊಲೀಸ್ನವರು. ಅವತ್ತು ನನಗೆ ಅನ್ಸಿದ್ದು ಮೊನ್ನೆ ನಾನು ಇದೇ ತರ ಮಾತಾಡಿ, ನಾನು ಧೈರ್ಯ ಕೊಟ್ಟ ಅವತ್ತು ಮಾತಾಡಿದಿದ್ರೆ ಆ ಪಾಪ ಹುಡುಗನಿಗೆ ಹೊಡೆಯೋದಾದ್ರೂ ತಪ್ಪಿಸ್ಬೋದಿತ್ತು. ಯಾವ ತರ ಹೊಡೆದ್ರು ಸರ್, ಇಲ್ಲ ನಮ್ದೇ ಟ್ಯಾಂಕ್ ಹತ್ರ ನಾನು
ಮಂಜುಂದೊರಿ ಸೇತುವೆ.
ಯಾವಾಗ ಇದು? ಎಷ್ಟು ಟೈಮ್ ಆಯ್ತು?
ಇವಾಗ ಒಂದು ಜಾಸ್ತಿ ಟೈಮ್ ಆಗಿ ಒಂದು ವರ್ಷ ಆಯ್ತಲ್ಲ, ಅಣ್ಣ ಇರ್ಲಿಲ್ಲ, ಇಲ್ಲಿ ಇರ್ಬೋದು ಸರ್, ನಮಗೆ ಗೊತ್ತಿಲ್ಲ, ನಾವು ಅಲ್ಲಿಗೆ ಅವ್ರ ಮುಖಾನೇ ನೋಡಿಲ್ಲ.
ಆ ಪೊಲೀಸ್ನವ್ರು ಇದ್ದಾರೆ ಈಗ ಸ್ಟೇಷನ್. ಯಾರು?
ಇಲ್ಲ, ಅದು 2-3 ವರ್ಷ ಆಯ್ತು, ಅದು 2-3 ವರ್ಷ ಆಯ್ತು.
ಸ್ಟೇಷನ್ ಇಂದ
ನಾವು
ದಯವಿಟ್ಟು ಇಲ್ಲಿಲ್ಲ, ದಯವಿಟ್ಟು
ಹಾ, ಕುಮಾರ್ ಪೊಲೀಸ್ ಅಂತ.
ಕುಮಾರ್ ಅಲ್ಲ ಇವನು.
ಅಮ್ಮ ಹೊಡಿಬೇಡಿ ಹೊಡಿಬೇಡಿ, ನಾನು ತಪ್ಪು ಮಾಡಿಲ್ಲ ಅಂತ ಹೇಳ್ದಿರೇನೆ ಜೀಪ್ ಒಳಗೆ ಹಾಕೊಂಡು ಬೂಟಲ್ಲಿ ಓದಿಟ್ಟಿದ್ದಾರೆ ಸರ್.
ಮೊನ್ನೆ ಗೋಪಿ ಸುಜಾತನ ತಂಗಿನ ಅವ ಪಾಪ ನಮ್ಮ ಸಂಘಟನೆ ಎಜ್ಜಾನ ಎಂತೆಲ್ಲ ಎಜ್ಜಾನ
ನಂಗೆ ಸತ್ಯ ಈಗಿನ ಧೈರ್ಯ ಇದ್ದಿದ್ರೆ ನಾನೇ ಹೋಗಿ ಕೇಳ್ತಿದ್ದೆ, ಯಾಕೆ ಸರ್ ನಿಜವಾಗ್ಲೂ ನನಗೆ ಅವಾಗ ಏನು ಗೊತ್ತಿರ್ಲಿಲ್ಲ. ಇವತ್ತು ನಮಗೆ ಏನು ನಿಜ ಹೇಳ್ಬೇಕಂದ್ರೆ ಮೇಡಮ್ ಬಂದು ಮಾತಾಡಿದ್ಮೇಲೆ, ಸರ್ ಬಂದು ಮಾತಾಡಿದ್ಮೇಲೆ ನಮ್ಗೆ ಧೈರ್ಯ ಬಂದಿದೆ. ಮತ್ತೆ ನಾವು ಒಂದು ಸಂಘದಲ್ಲಿ ಇರ್ಬೇಕು, ನಾವು ಅವ್ರ ಜೊತೆ ಒಂದು ಎಲ್ರಿಗೂ ಅವ್ರ ಜೊತೆಗೆ ನಾವು ಸೇರಿ ಹೋಗ್ಬೇಕು, ಎಲ್ರಿಗೂ ಒಂದು ಒಳ್ಳೇದಾಗೋದಂದ್ರೆ ನಾವು ಕೈ ಜೋಡ್ಸೋಣ, ಆ ಥರ ಒಂದು ಮನ್ಸಲ್ಲಿ ಬಂದಿದೆ ಸರ್ ಇವಾಗ ನಿಜ ಹೇಳ್ಬೇಕಾದ್ರೆ. ಇಲ್ಲಾಂದ್ರೆ ಅವತ್ತೇ ಅವನಿಗೆ ಹೊಡೆಯೋದನ್ನ ನಾವು ತಪ್ಪಿಸ್ಬೋದಿತ್ತು. ನಾವೇನೋ ನಮಗೆ ಪೊಲೀಸ್ನವ್ರು ಅಂದ್ರೆ ಹೆದ್ರಿಕೆ, ನಮಗೇನ್ ಮಾಡ್ತಾರೆ ಏನೋ, ನಮಗೇನ್ ಹೇಳ್ತಾರೆ ಏನೋ. ಇವತ್ತೆಲ್ಲ ಕೇಳ್ತಿದ್ದೆ ಸರ್, ಏನೋ ಕೊಡ್ತಿದ್ದೀರ ಅಂತ ಕೇಳೇ ಕೇಳ್ತಿದ್ದೆ ನಾನು.
ಇನ್ನು ಮುಲಾಜು ಮಾಡಬೇಡಿ, ಎಲ್ಲೇ ದೌರ್ಜನ್ಯ ಆದ್ರೂ
ಅಲ್ಲ
ಧೈರ್ಯವಾಗಿ ಮಾತಾಡಿ.
ನುಗ್ಗಿ.
ಇವಂತೂ ಎಲ್ರಿಗೂ ಹೇಳೋದು, ಎಲ್ಲರೂ ಬನ್ನಿ ಒಟ್ಟಿಗೆ. ನೀನು ಮೊನ್ನೆ ಮಹೇಶನ್ ಕರೆದಿಲ್ಲ, ನನಗೆ ಕೆಲಸ ಇದೆ ಅಂತ ಅಂತ, ಸರಿ ಕಣ, ನೀನು ಇನ್ನೊಂದ್ಸಲ ಈ ಥರ ಮಾಡ್ತೀರ, ಈ ಥರ ಮುಂದೆ ಬಂದು ಮತ್ತೆ ಹಿಂದೆ ಹೋಗ್ಬಾರ್ದು. ಅವನಿಗೆ ಹೇಳಿದ್ದೀನಿ ನಾನು ಸರ್, ಮೊನ್ನೆ ಒಂದ್ಸಲ ಮುಂದೆ ಬಂದು ಎಲ್ಲದಕ್ಕೂ ಬರ್ತೀನಿ ಅಂತ, ಮತ್ತೆ ಒಂದೊಂದ್ಸಲ ನಾವು ಬರಲ್ಲ ಅಂತ ಹಿಂದೆ ಜಾರ್ಬೇಡಿ, ಎಲ್ಲರೂ ಒಗ್ಗಟ್ಟಾಗೋಣ. ಯಾಕೆ ಇದು ನಮ್ಮನ್ನ ಈ ಥರ ಮಾಡ್ತಾರೆ ಕೇಳೋಣ ನಾವು. ನಮ್ಮ ಮನೆಗಾಗಿದ್ದು ನಾಳೆ ಏನೋ ಅವ್ರ ಮನೇಲಿ ಹೋಗ್ಬೋದಲ್ಲ,
ಎಲ್ಲರಿಗೂ ಇದೆ,
ಎಲ್ರಿಗೂ ಆಗುತ್ತೆ.
ಅವಾಗ ನಾವು ಬರ್ಬೇಕಲ್ಲ, ನಾವು ಹೋಗ್ಲೇಬೇಕಲ್ಲ, ನಾವು ನೋಡ್ಕೊಂಡು ಕೂರೋಕ್ಕಾಗುತ್ತೆ ಸರ್?
ಎಲ್ಲರಿಗೂ ಆಗುತ್ತೆ.
ಅವಾಗ ನಾವು ಬರ್ತೀವಿ, ಈ ಥರ ಇದು ಮಾಡಬೇಡಿ ಅಂತ ಅವನಿಗೂ ಹೇಳಿದ್ದೀನಿ, ಮಹೇಶ್ನಿಗೆ ಹೇಳಿದ್ದೀನಿ, ಅವ್ರ ಅಮ್ಮಂಗೂ ಮೊನ್ನೆ ಹೇಳಿದೆ ಫೋನ್ ಮಾಡಿದಾಗ. ಮತ್ತು ಇದನ್ನೇ ಇವರೆಲ್ಲ ಏನು ನಮ್ಮನ್ನೆಲ್ಲ ಒಟ್ಟು ಮಾಡಿದ್ದಾರೆ ಇವರು ರಾಘಣ್ಣಗೆ ವಿಜಯಣ್ಣ, ನಮ್ಗೆ ಇವ್ರು ಯಾರು ಫಸ್ಟಿಗೆ ಗೊತ್ತಿರಲಿಲ್ಲ ಯಾರು ಏನು ಅಂತ. ಅವರಿಗೆಲ್ಲ ಒಂದು ಒಳ್ಳೆ ರೀತಿಯಲ್ಲಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.